Hello guys, welcome or welcome. ಹೋಗಿ ತೊಗೊಂಬರೋಣ ಬನ್ನಿ. ಹಂಗೆ ಕಮೆಂಟ್ ಹಾಕಿ. ಸೂಪರ್ ಆಗೈತೆ. ಹಾಕ ಹಾಕ. Hello guys, welcome or welcome back to my YouTube channel. Guys, ಇವತ್ತು ಗಣಪತಿ ಹಬ್ಬ. ಎಲ್ರಿಗೂ ಗಣಪತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವಾಗಿನ ಜಸ್ಟ್ ಹೋಗ್ಬಿಟ್ಟು ಗಣಪತಿ ತಂದಿದ್ದಾಯಿತು ಗೈಸ್. ಗಣಪತಿ ತರ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಬೈಕಲ್ಲಿ ಹೋಗಿದ್ದು ಆಗಲಿಲ್ಲ ವೀಡಿಯೋ ಮಾಡೋದಕ್ಕೆ. ನಮ್ಮನೆ ಗಣಪತಿ ತೋರಿಸ್ತೀನಿ, ಬರ್ರಿ ನೋಡೋಣ. ಎಸ್ ನೋಡಿ ಗೈಸ್, ಇಲ್ಲಿ ಮನೆ ಗಣಪತಿ. ಅವಾಗಲೇ ಕರೆಕ್ಟಾಗಿ ಮಾಡಿರಲಿಲ್ಲ ವಿಡಿಯೋ. ಓ ಹಾಂ, ಓಕೆ ಡನ್. ಬನ್ನಿ ಗೈಸ್, ಹಣ್ಣು ತೊಗೊಂಬರೋಣ. ಗಣಪತಿಗೆ ಏನೋ ಹಣ್ಣು, ಬಾಳೆಹಣ್ಣು ತುಂಬ ಇಷ್ಟ ಅಂತೆ. ನಮ್ಮಮ್ಮ ಗಣಪತಿ ಹೋಗಿ ಹಣ್ಣು ತೊಗೊಂಬ ಅಂತ ಹೇಳ್ತು. ಬನ್ನಿ ಹೋಗಿ ಬರೋಣ, ಹೋಗಿ ತೊಗೊಂಬರೋಣ ಬನ್ನಿ. ಗಣಪತಿ ಹೋಗ್ತಾ ಇದೆ ಗೈಸ್, ಯಾವ್ದೋ ಊರ್ದು. ಗೈಸ್, ಇದು ಯಾವ ಮೂವಿ ಅಂತ ಗೆಸ್ ಮಾಡಿ ನೋಡೋಣ, ಹಂಗೆ ಕಮೆಂಟ್ ಹಾಕಿ. ನೋಡ್ರಿ, ಅವನು ನಮ್ಮ ಮನೆ ಭೀಮ. ಇವನು ಶಿಳ್ಳೆಕೆತ್ತ, ಇವನು ಶಿಳ್ಳೆಕೆತ್ತ ಬೆಕ್ಕು ಅಲ್ಲ. ನೀವು ಏನಂತಿದ್ದಲ್ಲ ಅವತ್ತು? ಏನು ಮಗ ನೀನು ಅಂತಿದ್ದು? ಕುಯ್ಯ ಕುಯ್ಯ. ನೋಡ್ರಿ, ಎಲ್ರು ಆಯ್ ಮಾಡ್ರಿ. ಮಾಡ ವಿಷ್ಣು.
ಆಯ್, ನಾವು ಕಾಣ್ತಾನೆ ಇಲ್ಲ, ಹೋಗ್.
ನೋಡಮ್ಮ,
ಆಯ್.
ಇವ್ರು ಮೂವರು ಅಕ್ಕ ತಂಗಿಯರು. ಇವರು ಫಸ್ಟು, ಸೆಕೆಂಡ್ ನೀವಲ್ವಾ, ಸೆಕೆಂಡು, ಥರ್ಡು ಇನ್ನೊಬ್ರು ಅಲ್ಲಿ ಊರಲ್ಲಿದ್ದಾರೆ, ಅವ್ರು ಬಂದಿಲ್ಲ. ಇವ್ರು ನಮ್ಮ ಅಣ್ಣ ಗೊತ್ತು, ಇವರು ನಮ್ಮ ಅಕ್ಕ, ಇವರ ಮಗಳು. ಇವ್ರ ಮಗಳು ಮದುವೆ ಆಗಿದ್ದಾರೆ ಮೊನ್ನೆ. ಅವರು ಬೆಂಗಳೂರಲ್ಲಿ ಓದ್ತಿರೋದು. ಅವರು ಅಲ್ಲಿ ಡುಮಿ ಸಿರಿ ಅಂತ ಕಾಣ್ತಾವಳ ಸಿರಿ.
ಇವರು ನಮ್ಮ ಅತ್ತೆ ಡಾಕ್ಟರ್, ನಮ್ಮ ಅಕ್ಕ ಡಾಕ್ಟರ್ ಆಗಿದ್ದಾಳೆ ಅಂತ ಹೇಳು.
ಹ್ಞೂ ಹೇಳಿದ್ದೀನಿ, ಇಲ್ಲ ಹೇಳ್ಬೇಕು, ಅದನ್ನು ಹೇಳ್ತೀನಿ.
ಹೇಳಿದ್ಯಾ? ಹೇಳ್ತಾನಲ್ಲ, ಕೇಳ್ತಾನೆ ಇಲ್ಲ.
ಸಿರಿ ಅವಳು ಇನ್ನೊಬ್ರು ಅಮ್ಮನ ಮಗಳು.
ಕಾಣ್ತದಾರ ಅಷ್ಟು.
ಮತ್ತೆ ಕಾಣ್ತಿದ್ದಾರೆ ಯಾರು? ಶಾರು. ಶಾರು ಇನ್ ನಮ್ಮ ಇವರ ತಮ್ಮನ ಮಗಳು, ಅಂದ್ರೆ ನಮ್ಮ ಮಾವನ ಮಗಳು. ಅವನು ಮಾವನ ಮಗನೇ.
ಹಿಂಗಲ್ಲ, ಹಿಂಗೆ ಹೇಳ್ಬಾರ್ದು
ಅಷ್ಟು ಹೇಳ್ಬೇಕು ಅಂದ್ರೆ ಒಂದ್ ವ್ಲಾಗ್ ಅದಕ್ಕೆ ಮಾಡ್ಬೇಕು ನಾನು.
ಅಂದ್ರೆ ನನ್ ಸೊಸೆ ಅಲ್ಲ, ಸೊಸೆ ಅನ್ನ ಹೇಳ್ತೆ.
ನಮ್ ಅಷ್ಟು ಫ್ಯಾಮಿಲಿ ಅಷ್ಟನ್ನು ಹೇಳ್ಬೇಕು ಅಂತಂದ್ರೆ ನಾನು ಒಂದ್ ಫುಲ್ ವಿಡಿಯೋ ಅದ್ರದ್ದೇ ಮಾಡ್ಬೇಕು. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಬಾರೋ ಗುರು. ಯಾರೋ ಬಿದ್ದಾರ ನೋಡ್ರಿ ಗೈಸ್, ಕುಡ್ಬೋದು ನಂಗೆ ಆಗೋದು.
ಎದ್ರು ನಿಂತ.
ಎಲ್ಲ ಅವನು ಮುಂದಕ್ಕೆ ಬಾರ, ಹೋಗ ಮುಂದಕ್ಕೆ. ಇವನೊಬ್ಬ ಶಿಳೆಕೆತ್ತ
ಯಾಕೆ ಬಂದಿಲ್ಲ?
ಸೊಳ್ಳೆ.
ಅಂತೀಯೋ?
ಆಯ್ ಮಾಡ ಹೋಗ. ಆಧಾರ್ ಕಾರ್ಡ್ ಹೋಗುತ್ತಾ?
ಹೋಯ್ತು.
ಇದು ನಮ್ಮ ಮಾವರ ಮನೆ ಗೈಸ್.
ಸಗದಾಗೈತೆ. ಅದಿದು Nissin petrol.
It is a China model.
ಎಂಥ ಡೀಟೈಲಿಂಗ್ ಎಲ್ಲ ಐತಲ್ಲ, ಫುಲ್ ಡೀಟೈಲಿಂಗ್. ಮುಚ್ಚು ಇದು, ಕ್ಲೋಸ್ ಮಾಡು. ಒಂದೊಂದೇ ಒಂದು ಕ್ಲೋಸ್ ಮಾಡು. ಆ ಕಡೆ ಕ್ಲೋಸ್ ಮಾಡು. ಫುಲ್ ಲಾಕಾಗುತ್ತಾ?
ಹಾಂ, ಆಗುತ್ತೆ.
ಸೂಪರ್. ಮುಂದಕ್ಕೆ ಹೋಗಲ್ವಾ?
ಇಲ್ಲಿ ಕೆಳಗಡೆ ಲಾಕಿಂಗ್ ಸಿಸ್ಟಮ್ ಐತೆ ನೋಡಿ, ಇಲ್ಲಿ ಇಲ್ಲಿ ಈ ಸೈಡ್ನಲ್ಲಿ.
ಕರೆಕ್ಟ್ ಕರೆಕ್ಟ್, ಸೂಪರ್ ಆಗೈತೆ. ಅಲ್ಲಿಡೋದು.
ನಿನ್ ಮಂಡಿ ಮೇಲೆ ನಡ್ಕ ಮುಂದೆ ಚಾಚ.
ಓ ವಾ ವಾವ್, ಸೂಪರ್. ಹೆಂಗ ಇದು? ಈ ಕಡೆಯಿಂದ ನಾನು ಇಲ್ಲ, ಉಲ್ಟಾ. ಹಾಂ, ಹಿಂಗೆ ಸೂಪರ್ ಆಗೈತೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾರೆ. ಮಾ ಏನೆಲ್ಲ
ಹಾಲು ತುಪ್ಪ ಚಮ್ಗೆ ಹಾಕ್ಯಂಡು ಅಡಿಕೆ ಅಕ್ಕಿ ಕಾಳು ಇಟ್ಟು ಹಾಕಿ ಬಾಳೆಲೆಗೆ ಗೊತ್ತ ನಿಮ್ಮ ಅಪ್ಪನ.
ಬಾರಾ, ಇರ್ಲಿ ಬಾ, ಇರ್ಲಿ ಬಾರ. ಪೂಜೆ ಮಾಡೋಕ್ಕೆ ಅಂತ ಬಂದ್ವಿ. ನೋಡಿ, ಗಾಡಿ ಎಲ್ಲಿದೆ, ನಾವು ಇಲ್ಲಿದ್ದೀವಿ. ನೋಡಿದ್ರೆ ಮಳೆ ಸರಿಯಾಗಿ ಹೊಡಿತೈತೆ, ಏನು ಮಾಡ್ಬೇಕು ಗೊತ್ತಿಲ್ಲ. ನೋಡ್ರಿ, ಗುಂಡಿಲೆಲ್ಲ ನೀರು. ಸಾಕ್ ಹಾಕ ಹಾಕ ಹಾಕಷ್ಟು ಹಾಕಷ್ಟು ಹಾಕ.
ತಲೆ ಬಿದ್ರೆ ಖುಷಿ ಆಕತ್ತಾನೆ.
ಹಾಂ.
ತೋರಿಸಿ, ಬರೀ ತೊಂದರೆಗೆ ಸಿಗಾಕೋತಾ ಇದ್ದೀವಿ. ಏ ಬಿಟ್ಟಾಕ, ಡೇವಿಡ್ ಅಂಕಲ್ ಹೇಳಿಲ್ವಾ, ಕಷ್ಟಗಳು ಬಂದ್ರೆ ಯಾವಾಗ್ಲೂ ಮಿಲಿಟರಿ ಟ್ರಕ್ಗಳ ತರ ಸಾಲಾಗಿ ಒಂದ್ರ ಹಿಂದೆ ಒಂದು ಬರ್ತಾನೆ ಇರ್ತವೆ. ನಾವು AK-47 ಅಂತ ಶೂಟ್ ಮಾಡಿ ಬೂದಿ ಮಾಡಕ್ ಬಿಡ್ಬೇಕು.
ಅಲ್ಲಿ ಮುಚ್ಚೆ, ಅಲ್ಲೇ ಬಿಡ್ತಾಳೆ ಹಂಗೆ.
ಒಂದ್ ತಟ್ಟಿ ಬೇಕಾ?
ಅದೇನು ಹೊಡಿತಿದ್ಯಾ?
ಬರೀ ಕೈ ಅಷ್ಟೇ ಇದ್ಬಿಡು, ಕಾಲ್ ಕಾಕ್ಬಿಡು.
ಕಾಲ್ ಹಾಕ್ಬಿಡು ಹಂಗೆ ಹಂಗೆ.
ಹೋಗ್ತೇನೆ.
2.
3 4 ಅಷ್ಟೇ. ಹೊಡಿ ಎತ್ತ ಎತ್ತೆ.
ಒಂದೆರಡು.
ಓ.
ನಾವು
ಬರೋ ನೀನ್ ಗುರು, ಬಾರ ಗುರು ನೀನ್ ಬೇಗ. ಇಳಿಯ ಶಾರೋ, ಇಳಿ ಇಳಿಯ ನೀನು. ಬರ ಹಿಂಗ್ ವಾಪಸ್ ಬರ. ಏ ಸೂಪರ್. ಏ ಅವನೊಬ್ಬ ಇದ್ರಾಗ ಬರ್ತಾನ ಗೊತ್ತೇನಾ? ಅನಿಮಲ್ ಪ್ಲಾನೆಟ್ ಒಳಗೊಬ್ಬ ಹಳೆ ಇವನ್ ಬರ್ತಾನ. ಹೋಗ ಮುಂದಕ್ಕೆ.
ಅವನ ಯಾಕೆ?
ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. <clears throat> ಸಂಜೆ ಇನ್ನೊಂದು ತೋಟಕ್ಕೆ ಹೋಗೋದಿತ್ತು, ಅಲ್ಲಿಗೆ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸಂಜೆ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಅಲ್ಲಿಂದ ಇಲ್ಲಿ ಸ್ವಲ್ಪ ಜರ್ನಿ ಇತ್ತು. ಬಂದುಬಿಟ್ಟು ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಇಲ್ಲೇ ಕುತ್ಕೊಂಡಿದ್ವಿ. ಸರಿ, ಓಕೆ ಗೈಸ್, ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ like, share, subscribe and comment ಮಾಡಿ. ಅವ್ನು ನೋಡಿ ನಮ್ಮ ತಮ್ಮ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ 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 ಬಾಯ್.